IPL season 18ಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಈ ಬಾರಿ RCB ಚೊಚ್ಚಲ ಕಪ್ ಗೆಲ್ಲುವ ನಿರೀಕ್ಷೆಯಲ್ಲಿ ಇದೆ. ಮೆಗಾ ಹರಾಜಿನಲ್ಲಿ ತಮಗೆ ಬೇಕಾದ ಆಟಗಾರರನ್ನು ಖರೀದಿ ಮಾಡುವ ಮೂಲಕ ಬಲಿಷ್ಠ ತಂಡವನ್ನು ಕಟ್ಟಿರುವ ನಂಬಿಕೆಯಲ್ಲಿ ಇದೆ. ಈಗಾಗಲೇ IPL date ಕೂಡ ಅನೌನ್ಸ್ ಆಗಿದೆ. ಹೀಗಿರುವಾಗ ಇದೀಗ IPLಗೂ ಮುನ್ನ RCBಯಲ್ಲಿ ದೊಡ್ಡ ಬದಲಾವಣೆ ಆಗಲಿದೆಯಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಆ ಮೂಲಕ ಕನ್ನಡಿಗನಿಗೆ RCBಯಲ್ಲಿ ಸ್ಥಾನ ಸಿಗುವ ಸಾಧ್ಯತೆಗಳು ಇದೆಯಾ ಅನ್ನೋ ಪ್ರಶ್ನೆಗಳು ಮೂಡುತ್ತಿದೆ. ಹೌದು, ಸದ್ಯ RCB ತಂಡದಲ್ಲಿ ಸ್ಟಾರ್ ಪ್ಲೇಯರ್ಗಳು ಇದ್ದು ಈ ಬಾರಿ RCB ದೊಡ್ಡ ನಿರೀಕ್ಷೆಯನ್ನು ಇಟ್ಟುಕೊಂಡಿದೆ. ಸದ್ಯ RCBಗೆ ಖರೀದಿ ಆಗಿರೋ ಆಟಗಾರರು ಬೇರೆ ಬೇರೆ ಲೀಗ್ಗಳಲ್ಲಿ ಉತ್ತಮ ಪ್ರದರ್ಶನ ತೋರುವ ಮೂಲಕ ಭರವಸೆ ಮೂಡಿಸುತ್ತಿದ್ದಾರೆ. ಒಂದು ಕಡೆ ಆಟಗಾರರು ಭರ್ಜರಿ ಫಾರ್ಮ್ನಲ್ಲಿ ಇದ್ದಾರೆ. ಇತ್ತ ಆಟಗಾರರಿಗೆ ಫಾರ್ಮ್ ಜೊತೆಯಲ್ಲಿ ಗಾಯದ ಸಮಸ್ಯೆಯು ಕೂಡ ಎದುರಾಗ್ತಿರೋದು ಫ್ರಾಂಚೈಸಿಗಳಿಗೆ ತಲೆನೋವು ತಂದುಕೊಟ್ಟಿದೆ. ಇದೀಗ RCBಯ ಈ ಬಾರಿಯ ಓಪನರ್ ಅಂತಾನೆ ಬಿಂಬಿತವಾಗಿರೋ Phil Salt ಇದೀಗ ಗಾಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹೌದು, Phil Salt RCB ತಂಡದ ಈ ಬಾರಿಯ ಓಪನರ್ ಆಗಿದ್ದು ಕೇವಲ RCB ಮಾತ್ರವಲ್ಲ, ಇಂಗ್ಲೆಂಡ್ ತಂಡಕ್ಕೂ ಬ್ಯಾಟಿಂಗ್ ಆಧಾರ. ಸದ್ಯ ಚಾಂಪಿಯನ್ಸ್ ಟ್ರೋಫಿ ನಡೆಯಲಿದೆ. ಈ ಚಾಂಪಿಯನ್ಸ್ ಟ್ರೋಫಿಗೆ ಇಂಗ್ಲೆಂಡ್ ತಂಡದಲ್ಲಿ Phil Salt ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಹೀಗಿರುವಾಗ ಇದೀಗ Phil Salt ಚಾಂಪಿಯನ್ಸ್ ಟ್ರೋಫಿ ಆಡೋದು ಅನುಮಾನವಾಗಿದೆ ಅಂತ ಹೇಳಲಾಗುತ್ತಿದೆ. ಯಾಕಂದ್ರೆ ದುಬೈನಲ್ಲಿ ನಡೀತಾ ಇರೋ T20 ಲೀಗ್ನಲ್ಲಿ ಪ್ರಾಕ್ಟೀಸ್ ವೇಳೆಯಲ್ಲಿ Phil Salt ಗಾಯಕ್ಕೆ ಒಳಗಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸಾಲ್ಟ್ಗೆ ಕೆಲ ದಿನಗಳ ವಿಶ್ರಾಂತಿಯನ್ನ ಸೂಚಿಸಲಾಗಿದೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿಗೆ Phil Salt ಅಲಭ್ಯರಾಗಲಿದ್ದಾರೆ ಅನ್ನೋ ಮಾತುಗಳು ಇರೋದ್ರಿಂದಾಗಿ ಸಾಲ್ಟ್ಗೆ ಒಂದು ವೇಳೆ ಗಾಯದ ಸಮಸ್ಯೆ ದೊಡ್ಡದಾದಲ್ಲಿ IPL ನಿಂದಲೂ ಹೊರಗುಳಿಯೋ ಸಾಧ್ಯತೆ ಇದೆ ಅನ್ನೋ ಚರ್ಚೆಗಳು ಇದೀಗ ನಡೀತಾ ಇದೆ. ಒಂದು ಕಡೆ ಈ ಬಾರಿ ಕಪ್ ಗೆಲ್ಲುವ ಹುಮ್ಮಸ್ಸಿನಲ್ಲಿ ಇರೋ RCBಗೆ ಇದೀಗ ಸಾಲ್ಟ್ ಗಾಯದ ಸಮಸ್ಯೆ IPL ಆರಂಭಕ್ಕೂ ಮುನ್ನ ದೊಡ್ಡ ಹೊಡೆತ ಬೀಳಲಿದೆ. ಒಂದು ಕಡೆ ಸಾಲ್ಟ್ ಗಾಯದ ಸಮಸ್ಯೆ ಎದುರಿಸ್ತಿದ್ರೆ ಇತ್ತ ಕನ್ನಡಿಗನಿಗೆ ಅದೃಷ್ಟದ ಬಾಗಿಲು ಓಪನ್ ಆಗಲಿದೆಯಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಹೌದು, ಸಾಲ್ಟ್ ಒಂದು ವೇಳೆ ಗಾಯದ ಸಮಸ್ಯೆಯಿಂದ IPL ನಿಂದ ದೂರವಾದ್ರೆ ಅವರ ಜಾಗಕ್ಕೆ ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ ಅವಕಾಶ ಸಿಗೋ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಕಳೆದ IPL ಸೀಸನ್ನಲ್ಲಿ ಹೈದರಾಬಾದ್ ತಂಡದ ಪರ ಆಡಿದ್ದ ಮಯಾಂಕ್ ಈ ಬಾರಿ ಹರಾಜಿನಲ್ಲಿ ಅನ್ಸೋಲ್ಡ್ ಆಗಿದ್ರು. ಆದ್ರೆ ವಿಜಯ್ ಹಜಾರೆ ಟೂರ್ನಿಯಲ್ಲಿ Karnaataka ತಂಡವನ್ನು ಮುನ್ನಡೆಸಿ ಬ್ಯಾಟಿಂಗ್ನಲ್ಲಿ ಮಿಂಚುವ ಜೊತೆಯಲ್ಲಿ ತಂಡವನ್ನು ಚಾಂಪಿಯನ್ ಮಾಡಿದ್ರು. ಇದೀಗ ಸಾಲ್ಟ್ ಬದಲಾಗಿ ಮಯಾಂಕ್ಗೆ ಅವಕಾಶ ಸಿಗುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಮಯಾಂಕ್ ಕೂಡ ಓಪನರ್ ಬ್ಯಾಟ್ಸ್ಮನ್ ಆಗಿದ್ದು ಈ ಹಿಂದೆ RCB ತಂಡದಲ್ಲಿ ಆಡಿದ ಅನುಭವದ ಜೊತೆಯಲ್ಲಿ IPL ನಲ್ಲಿ ತಂಡವನ್ನು ಮುನ್ನಡೆಸಿದ ಅನುಭವ ಕೂಡ ಇರೋದ್ರಿಂದಾಗಿ RCBಗೆ ಇದು ಅನುಕೂಲವಾಗಲಿದೆ ಅನ್ನೋ ಮಾತುಗಳು ಬರ್ತಾ ಇವೆ. ಹಾಗಾದ್ರೆ ನಿಮ್ಮ ಪ್ರಕಾರ ಒಂದು ವೇಳೆ ಸಾಲ್ಟ್ ಗಾಯದ ಸಮಸ್ಯೆಯಿಂದ IPL ನಿಂದ ಹೊರಗುಳಿದ್ರೆ ಅವರ ಜಾಗಕ್ಕೆ Mayank Agarwal ಸೂಕ್ತ ಆಟಗಾರ ಅಂತ ನಿಮಗೆ ಅನಿಸುತ್ತದೆಯಾ? ಕಮೆಂಟ್ ಮಾಡಿ ತಿಳಿಸಿ.